ನಾನು ಡಿ ಕೆ ಕುಮಾರ್ ಕೆ ಜೆ ಜಾರ್ಜ್ ಮತ್ತೆ ನಮ್ಮ ಡೆಲ್ಲಿ ರೆಪ್ರೆಸೆಂಟೇಟಿವ್ ಜೈಚಂದ್ರ ಮೈತ್ರಿ ಸುರೇಶ್ ನಾವೆಲ್ಲ ಭೇಟಿಯಾಗಿದ್ದವು ಎಂ ಬಿ ಪಾಟೀಲ್ ಎಲ್ಲ ಭೇಟಿಯಾಗಿದ್ದವು ಮೂರು ವಿಚಾರಗಳನ್ನು ಚರ್ಚೆ ಮಾಡಿದವು ಒಂದು ಏರ್ ಶೋ ದಸರಾ ಪ್ರತಿ ವರ್ಷ ಶೋನ ಅರೇಂಜ್ ಮಾಡ್ತೀವಿ ಹ್ಞೂ ಅದಕ್ಕೆ ಶೋನ ಈ ವರ್ಷವೂ ಕೂಡ ಅರೇಂಜ್ ಮಾಡಬೇಕು ಅಂತ ಒಂದು ರಿಕ್ವೆಸ್ಟ್ ಕೊಟ್ಟಿದ್ದೀನಿ ಎರಡನೇದು ಡಿಫೆನ್ಸ್ ಕಾರಿಡಾರ್ ಮಾಡಿ ಕರ್ನಾಟಕದಲ್ಲಿ ಅಂತ ಹೇಳಿದ್ದೀನಿ ಈಗ ಯು ಪಿನಲ್ಲಿ ಮಾಡಿದ್ದಾರೆ ತಮಿಳ್ನಾಡಿನಲ್ಲಿ ಮಾಡಿದ್ದಾರೆ ಅದಕ್ಕೆ ಅದೇ ರೀತಿ ಕರ್ನಾಟಕದಲ್ಲೂ ಮಾಡಿ ಅಂತ ಹೇಳಿದ್ದೀನಿ ಆಮೇಲೆ ಡಿಫೆನ್ಸ್ ಲ್ಯಾಂಡ್ ಬೇಕು ನಮಗೆ ಆ ಡಿಫೆನ್ಸ್ ಲ್ಯಾಂಡು ಮೂರು ಪ್ರಾಜೆಕ್ಟ್ಗಳಿಗೆ ಬೇಕಾಗಿದೆ ಅಲ್ಲಿ ಮೂರು ಜಾಗಗಳಲ್ಲಿ ಡಿಫೆನ್ಸ್ ಲ್ಯಾಂಡ್ ಬೇಕಾಗ್ತದೆ ಅದನ್ನು ಕೊಡಬೇಕು ಅಂತ ಕೇಳಿದ್ದೀವಿ ಒಂದು ಕಾರಿಡಾರ್ ಮಾಡ್ತೀವಲ್ಲ ಅದು ಎರಡನೇದು ಯಾವುದದು ಇಲ್ಲದು जॻतल yeah. ಜಾಗ ಲ್ಯಾಂಡ್ ಡಿಫೆನ್ಸ್ ಲ್ಯಾಂಡ್ ಈ ಟನಲ್ ಪ್ರಾಜೆಕ್ಟ್ಗೆ ಬೇಕಾಗಿರ್ತಕ್ಕಂಥ ಲ್ಯಾಂಡು ಎರಡನೇದು ಲಿಂಕ್ ರೋಡ್ ಫ್ರಮ್ ಏರ್ಪೋರ್ಟ್ ರೋಡ್ ಬಳ್ಳಾರಿ ರೋಡ್ ಇದೆಯಲ್ಲ ಅಲ್ಲಿ ಆಮೇಲೆ ಇನ್ನೊಂದು ಅ ಫೈಯೋರ್ ಡಬಲ್ ಡೆಕರ್ ರೋಡ್ ಮಾಡ್ತೀವಲ್ಲ ಅದಕ್ಕೆ ಲ್ಯಾಂಡ್ ಬೇಕಾಗ್ತದೆ ಡಿಫೆನ್ಸ್ ಲ್ಯಾಂಡ್ ಅದಕ್ಕೆ ಮಾಡ್ತಾಯಿದ್ವಿ ಏನು ಏರ್ ಶೋಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ ಬಟ್ ಇನ್ ಬಿ ಉರುಳ್ದು ಇದಕ್ಕೆ ಪಾಸಿಟಿವ್ ಆಗಿ ಉತ್ತರ ಕೊಟ್ಟಿದ್ದಾರೆ ಇನ್ಯಾರಾದರೂ ಕೇಂದ್ರ ಭೇಟಿ ಮಾಡ್ತೀರಾ ಸರ್ ಬೇರೆ ಯಾರಾದರೂ ಫೈ मिनिस्टर ಕೇಳಿದೀನಿ ಅವರು ಕೊಟ್ರೇ ಭೇಟಿ ಮಾಡ್ತಾರೆ ಕೇಳಿದ್ದೆ ಅವರು ನಾಳೆ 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 ರಾಹುಲ್ ಗಾಂಧಿ ಭೇಟಿ ಆ ಥರದ್ದು ಅವ್ರ ಐನ್ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ ಬಟ್ ಪತ್ರಿಕೆಲೆಲ್ಲ ಬಂದ್ಬಿಟ್ಟಿದೆ ನಾನು ಡೆಕ್ಕಿ ಸರ್ ಕುಮಾರ್ ಭೇಟಿ ಮಾಡ್ತಾ ಇದ್ದೀವಿ ಅಂತ ಪತ್ರಿಕೆಯಲ್ಲಿ ಬಂದಿದೆ ಹಾಂ ತಾವೇನ ಕೇಳ್ತೀರಾ ಹಾಂ ಕೇಳ್ತೀರಾ ಅಪಾಯಿಂಟ್ಮೆಂಟ್ ಏನಾದರೂ ಕೇಳ್ತೀರಾ ನೋಡ್ತೀವಿ ಕೇಳ್ತೀವಿ ಅವ್ರು ಕೊಟ್ಟರೆ ಭೇಟಿ ಮಾಡ್ತೀನಿ ಸರ್ ಇದು ಪರಿಷತ್ತು ಮತ್ತು ನಿಗಮ ಮಂಡಳಿಗಳ ನೇಮಕದ ಬಗ್ಗೆ ಒಂದಿಷ್ಟು ಚರ್ಚೆಗಳನ್ನ ಹಾಕ್ಬೋದು ನಾಳೆ ನಾಳೆ ಸುರ್ಜೀವಲ್ಲ ಬರ್ತಾರೆ ನೋಡ್ತೀನಿ ಅವ್ರ ಜೊತೆ ಮಾತಾಡ್ತೀನಿ ಎಷ್ಟೊತ್ತು ಸಾಯಂಕಾಲ ಬರ್ತೀವಿ Dale. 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 Dale.